ಎಲ್ಲರಿಗೂ ನಮಸ್ಕಾರ. ನೀವು ಪ್ಲೇಟ್ನಾಗ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು, ಹೌದು ಇದು ಮೈಸೂರು ಬೋಂಡ ಐತಿ. ಮೈಸೂರು ಬೋಂಡ ಅನ್ರಿ, ಮೈಸೂರು ಬಜ್ಜಿ ಅನ್ರಿ, ಏನಾರ ಅನ್ರಿ. ನಮ್ಮ ಕಡೆ ಇದನ್ನು ಯಾವ ಟೈಪ್ ಮಾಡ್ತಾರೆ ಹೋಟೆಲ್ದೊಳಗೆ, ಇದಕ್ಕೆಲ್ಲ ಏನೇನು ಪದಾರ್ಥ ಉಪಯೋಗಿಸ್ತಾರೆ, ಇದು ಯಾವ ರೀತಿ ಮಾಡಿದ್ರೆ ಪರ್ಫೆಕ್ಟಾಗಿ ಬರ್ತೈತಿ ಅಂತೇಳಿ ನಾ ಇವತ್ತು ತೋರ್ಸೋದೀನಿ. ಅದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಇದಕ್ಕೆ ಒಂದು ವಾಟಿ ಆಗುವಷ್ಟು ನಾ ಮೈದಾ ಹಿಟ್ಟು ತೊಗೊಂಡೆ. ಅದಕ್ಕೆ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಜೀರಿಗೆ, ಆಮೇಲೆ ಹಸಿ ಶುಂಠಿ, ಕೊಬ್ಬರಿ ಚೂರ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಒಂದು ವಾಟಿ ಮೊಸರು, ಇಷ್ಟೆಲ್ಲ ತೊಗೊಂಡು ನೋಡ್ರಿ. ಮೊಸರು ವಾಟಿ ನಾ ಮತ್ತೆ ಬೇಕಾದ್ರೆ ಅಡಿಷ್ನಲ್ ಹಾಕೊಳ್ಳೋದು. ಈಗ ನಿಮಗೆ ತೋರಿಸ್ಬೇಕಾದ್ರೆ ಇಂಗ್ರೀಡಿಯೆಂಟ್ಸ ತೋರ್ಸಕತ್ತಿದ್ದೀನಿ. ಈಗ ನೋಡ್ರಿ, 1.5 ವಾಟಿ ನಾ ಮೈದಾ ಹಿಟ್ಟು ಈಗ ಬುಟ್ಟಿಗೆ ಹಾಕಾಕತ್ತಿದ್ದೀನಿ. 1.5 ವಾಟಿ ಹಾಕಿ ಅದನ್ನು ಸ್ವಲ್ಪ ಅಗಲ್ ಮಾಡಿ ಇನ್ನೆಲ್ಲ ಪದಾರ್ಥ ಅದಕ್ಕೆ ಸೇರಿಸೋದೈತ್ರಿ. ಹಿಂಗೆ ನೀವು ಮಾಡಿರಂದ್ರೆ ಮೈಸೂರು ಬಜ್ಜಿ ಭಾಳ ಪರ್ಫೆಕ್ಟ್ ಬರ್ತಾವೆ. ಹೋಟೆಲ್ದಾಗ ಯಾವ ಟೈಪ್ ಮಾಡ್ತಾರಲ್ಲ ಅದೇ ಟೈಪ್ ಬರ್ತಾವೆ. ಈಗ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹಸಿ ಮೆಣಸಿನ್ಕಾಯಿ ಹಾಕಿದ್ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಆದ ಕೂಡಲೇ ಹಸಿ ಕೊಬ್ಬರಿನ ಸಣ್ಣ ಪೀಸ ಕಟ್ ಮಾಡಿ ಇಟ್ಕೊಂಡಿದ್ದು ಆ ಹಸಿ ಕೊಬ್ಬರಿ ಹಾಕಿದ್ವಿ. ಆಮೇಲೆ ಹಸಿ ಶುಂಠಿನೂ ಸಣ್ಣ ಪೀಸ್ ಮಾಡಿ ಇಟ್ಟಿದ್ದು. ಆಮೇಲೆ ಕರಿಬೇವು ಮತ್ತು ಕೊತ್ತಂಬರಿ ಎರಡು ಹಾಕಿಬಿಟ್ಟು ಇದಿಷ್ಟು ಹಾಕಿದ ನಂತರ ನಾವು ಅದಕ್ಕೆ ಜೀರಿಗೆ ಒಂದು ಚಮಚೆ ಆಗುವಷ್ಟು ಅದಕ್ಕೆ ಕೈಲಿ ತಿಕ್ಕಿ ಉದುರ್ಸಾಕತ್ತಿದ್ದೀವಿ. ಈಗ ಮೊಸರು ಬಂತು ನೋಡ್ರಿ. ಮೊಸರ ಗಟ್ಟಿ ಮೊಸರು ಇರಬೇಕು. ಸ್ವಲ್ಪ ಹುಳಿ ಇದ್ರೆ ಚಲೋ, ಆದ್ರೆ ಹುಳಿ ಇಲ್ದಿದ್ರೂ ಚಲೋನ. ಆದ್ರೆ ಮೊಸರು ನಿಮ್ಮ ಕಡೆ ಯಾವ್ದೈತಿಲ್ಲ ಮೊಸರು ಹಾಕೋದ ಮರಿಬೇಡ್ರಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ಒಂದು ಚಿಟಿಕೆ ಆಗುವಷ್ಟು ಅಡಿಗೆ ಸೋಡಾ ಮತ್ತು ಒಂದು 2 ಚಮಚೆ ಸಕ್ಕರೆ. ಸಕ್ಕರೆ ಬೇಕಾ ಬೇಕು. ಸಕ್ಕರೆ ನೀವು ಹಾಕಿರಂದ್ರೆ ಈ ಮೈಸೂರು ಬೋಂಡ, ಮೈಸೂರು ಬಜ್ಜಿ ಏನೈತಲ್ಲ ಕಲರ ಭಾಳ ಚಲೋ ಬರ್ತೈತಿ. ಸಕ್ಕರೆ ಹಾಕೋದ ಮರಿಬೇಡ್ರಿ. ಇದು ಸಕ್ಕರೆ ಸಿಹಿನೂ ಸ್ವಲ್ಪ ಇರ್ತೈತಿ, ಆದ್ರೆ ಕಲರ್ ಕೊಡಬೇಕಾದ್ರೆ ನಾವು ಅದಕ್ಕೆ ಸಕ್ಕರೆ ಹಾಕಾಕ ಬೇಕು. ಈಗ ನಾವು ಒಣದ ಮಿಕ್ಸ್ ಮಾಡ್ಕೊಳಕತ್ತಿದ್ದೇವೆ ರೀ. ಹಿಂಗೆ ಒಣದ ಮಿಕ್ಸ್ ಮಾಡ್ಕೊಂಡು, ಯಾಕಂದ್ರೆ ಅದಕ್ಕೆ ನಾವು ಮೊಸರು ಹಾಕಿದ್ದೀವಿ. ನಾವು ಒಮ್ಮೆ ನೀರು ಹಾಕಿದ್ವು ಅಂದ್ರೆ ತೆಳ್ಳಗಾಗೋ ಚಾನ್ಸ್ ಇರ್ತೈತಿ. ಅದ್ರ ಸಲುವಾಗಿ ನಾವು ನೋಡ್ಕೊಂಡು ನೋಡ್ಕೊಂಡು ಅದಕ್ಕೆ ನೀರು ಸೇರಿಸ್ತಾ ಹೋಗ್ಬೇಕ್ರಿ ನಿಧಾನಕ್ಕೆ. ಈಗ ನಾವು ಗಂಟು ಬರ್ದಂಗೆ ಬೆಟ್ರ್ ತೊಗೊಂಡು ಅದನ್ನು ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡೋದೈತಿ. ಹಿಂಗೆ ಮಿಕ್ಸ್ ಮಾಡಿದ್ರೆ ಕರೆಕ್ಟಾಗಿ ಬರ್ತೈತಿ ರೀ ಅದು.
ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಹಿಟ್ಟೆಲ್ಲ ಕೂಡ್ಸ್ಕೊಂಡು ಹಿಂಗೆ ತಿರುಗ್ಸೋದು ನೋಡ್ರಿ. ಹಿಂಗೆ ತಿರುಗಿಸಿರಂದ್ರೆ ಒಟ್ಟು ಗಂಟು ಬರಂಗಿಲ್ಲ, ಮತ್ತು ಒಳಗೆ ಗುಳ್ಳಿಗತ್ಲೆ ಆಗಿ ಸ್ವಲ್ಪ ಜಿಗಿ ಬರ್ತೈತೆ, ಅದು ಬರಂಗಿಲ್ಲ ನೋಡ್ರಿ. ಈಗ ಒಂದು ಹದಕ್ಕೆ ಬಂದೈತೆ ಅದು. ಇನ್ನೂ ಸ್ವಲ್ಪ ನಾವು ಇದನ್ನು ತಿರುಗಿಸ್ಬೇಕ್ರಿ. ಎಲ್ಲ ಪದಾರ್ಥ ಕೂಡ್ತೈತಿ. ಮತ್ತು ಹಿಂಗೆ ತಿರುಗಿಸೋದ್ರಿಂದ ಸಾಟಿ ಕೊಡೋದಂತಾರೆ ನಮ್ಮ ಅಡುಗೆ ಭಟ್ರು, ಸಾಟಿ ಕೊಡೋದಂತಾರೆ. ಈಗ ನಾವು ಬಿಟ್ರದಿಂದ ಕೊಡೋದಕ್ಕಿಂತ ಕೈಲೇ ಕೊಟ್ರೆ ಭಾಳ ಬೆಸ್ಟ. ಬಟ್ ನಾವು ಸ್ವಲ್ಪ ಹೈಜಿನಿಕ್ ಇರಲಿ ಅಂತೇಳಿ ನಾವು ಬಿಟ್ರದಿಂದ ನಾವು ಹಿಂಗೆ ಕೂಡ್ಸಾಕತ್ತಿದೀವಿ ರೀ. ನೀವು ಹಿಂಗೆ ಬಿಟ್ರೆ ತೊಗೊಂಡು ಕೂಡ್ಸ್ರಿ, ಇಲ್ಲ ಕೈಲೇ ಕೂಡ್ಸ್ರಿ. ಮೈದಾ ಜಿಗಿ ಇರೋದ್ರಿಂದ ಕೈಗೆಲ್ಲ ಅಂಟ್ಕೋತೈತಿ. ಅದ್ರ ಸಲುವಾಗಿ ಬಿಟ್ರೆ ತೊಗೊಂಡ ಹಿಂಗೆ ಮಾಡ್ರೆ ಭಾಳ ಚಲೋ. ಬಿಡಬೇಕಾದ್ರೆ ಏನೈತಲ್ಲ, ನೀವು ಮೈಸೂರು ಬಜ್ಜಿ ಎಣ್ಣೆಗೆ ಬಿಡ್ತಿರಲ್ಲ, ಅವಾಗ ಕರೆಕ್ಟಾಗಿ ಕೈನಿಂದ ಸಾಟಿ ಕೊಟ್ರೆ ಭಾಳ ಚಲೋ. ಈಗ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕೀವಿ, ಎಣ್ಣೆ ಕಾದೈತಿ. ಎಣ್ಣೆ ಹೆಂಗೆ ಕಾಸ್ಬೇಕಪ್ಪ ಅಂತಂದ್ರೆ ಮೀಡಿಯಮ್ ಕಾಸ್ಬೇಕ್ರಿ. ಮೀಡಿಯಮ್ ಬಿಸಿ ಇರ್ಬೇಕಿದು, ಭಾಳ ಹಾಟ್ ಭಾಳ ಬಿಸಿ ಮಾಡಂಗಿಲ್ಲ. ಸ್ವಲ್ಪ ನಿಮಗೆ ಪ್ರಮಾಣ ನೋಡ್ಕೊಂಡು ಅಷ್ಟಷ್ಟು ಬಿಡ್ರಿ. ದೊಡ್ಡ ಬೇಕಾರೆ ಸ್ವಲ್ಪ ಜಾಸ್ತಿ ಬಿಡ್ರಿ, ಸಣ್ಣ ಬೇಕಾರೆ ಸ್ವಲ್ಪ ಕಡಿಮೆ ಬಿಡ್ರಿ. ಹಿಂಗೆ ಬಿಟ್ರಂದ್ರೆ ಕರೆಕ್ಟಾಗಿ ಬಲೂನ್ ಥರ ಉಬ್ಬಿ ಬರ್ತೈತಿ ಅದು. ಹಿಂಗೆ ಉಬ್ಬಿ ಬಂತಂದ್ರೆ ಮೈಸೂರು ಬೋಂಡ ಸೂಪರ್ ಅಂದ್ರೆ ಸೂಪರ್ ಆಕಾವ. ಬಾಯಾಗ ಕ್ರಿಸ್ಪಿ, ಒಳಗೆ ಸ್ಪಾಂಜಿ ಸ್ಪಾಂಜಿ, ಒಳಗೆ ಸ್ಪಂಜಿಗತ್ಲೇ ಇರ್ತೈತಿ ಅದು. ಇಷ್ಟು ಚಂದ ಆಕತಿ, ಇಷ್ಟು ರುಚಿ ಆಕತಿ. ನೀವು ಹೋಟೆಲ್ಗೆ ಹೋಗಿ ದುಬಾರಿ ರೊಕ್ಕ ಕೊಟ್ಟು ತಿನ್ನೋದಕ್ಕಿಂತ ಮನೆಯೊಳಗೆ ಹಿಂಗೆ ಮಾಡಿರಂದ್ರೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ಈ ಮೈಸೂರು ಬೋಂಡ ಸವಿತಾರೆ. ಅದ್ರ ಸಲುವಾಗಿ ಮೈಸೂರು ಬೋಂಡ ಹಿಂಗೆ ಮನೆಯೊಳಗನ ಮಾಡಿರಿ ನೋಡ್ರಿ. ಕರೆಕ್ಟಾಗಿ ಈಗ ಉಬ್ಬಿ ಬಂದಾವ. ಈಗ ನಾವು ಸ್ವಲ್ಪ ಅವನ್ನ ಕೆಳಗಿನ ಮೇಲೆ ಮ್ಯಾಲಿಂದ ಕೆಳಗೆ ಒಂದು ಚಮಚ ತೊಗೊಂಡ ಹಿಂಗೆ ತಿರುಗಿಸಿ ಬಿಡೋದ್ರಿ. ಹಿಂಗೆ ತಿರುಗಿಸಿರಂದ್ರೆ ಕರೆಕ್ಟಾಗಿ ಎಲ್ಲ ಕಡೆ ಬೇಯ್ತೈತ್ರಿ ಅದು. ಹಿಂಗೆ ಬೇಯಿಸಿದ್ರಂದ್ರೆ ಕಲರು ಚಲೋ ಬರ್ತೈತಿ, ಒಳಗೆ ಹಸಿ ಬಿಸಿ ಉಳಿಯಂಗಿಲ್ಲ. ಭಾಳ ನೀವು ಹೈ ಫ್ಲೇಮ್ ಇಟ್ರಂದ್ರೆ ಮ್ಯಾಲ ಕೆಂಪಾಗಿ ಬಿಡ್ತಾವ, ಒಳಗೆ ಹಸಿ ಉಳಿದು ಬಿಡ್ತೈತಿ. ಮೈಸೂರು ಬೋಂಡದ ಒಂದು ವಿಶೇಷತೆ ಹೇಳ್ಬೇಕಪ್ಪ ಅಂತಂದ್ರೆ ಒಳಗೆ ಸ್ಪಾಂಜಿ ಸ್ಪಾಂಜಿ ಆಗಬೇಕಾದ್ರೆ ನೀವು ಗ್ಯಾಸ್ ಫ್ಲೇಮ ಸಣ್ಣ ಇಡ್ಬೇಕ್ರಿ. ಸಣ್ಣ ಇಟ್ಟ ಬಹಳ ತನಕ ನೀವು ಅದನ್ನು ಚಲೋದಂಗೆ ಬೇಯಿಸ್ಬೇಕ್ರಿ. ಅಂದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತೈತ್ರಿ. ಹಿಂಗೆ ನೀವು ಬೇಯಿಸಿದ್ರಂದ್ರೆ ಮೈಸೂರು ಬೋಂಡ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ಈಗ ನೋಡ್ರಿ ಕಲರ ಅವಾಗಿಂದಕ್ಕೆ ಈಗಿಂದಕ್ಕೆ ಎಷ್ಟು ಚೇಂಜ್ ಆಗೈತೆ ನೋಡ್ರಿ. ಮಿನಿಮಮ್ 5ರಿಂದ 8 ನಿಮಿಷ ಇವನ್ನ ಲೋ ಫ್ಲೇಮ್ ಇಟ್ಟ ಬೇಯಿಸ್ಬೇಕ್ರಿ. ಅದಕ್ಕೆ ನಿಮಗೆ ನಿಧಾನಕ್ಕೆ ತೋರ್ಸಕತ್ತಿದ್ದೀನಿ, ಒಂದೇ ಬ್ಯಾಚ್ ತೋರಿಸ್ತೀನಿ. ನಾವು ಇನ್ನೂ ಮಾಡಾವ್ರದೀವಿ. ಭಾಳ ತೋರಿಸ್ತಂದ್ರೆ ವಿಡಿಯೋ ಉದ್ದಾಕತಿ, ಅದ್ರ ಸಲುವಾಗಿ ನಿಮ್ಗೆ ಒಂದೇ ಬ್ಯಾಚ್ ತೋರ್ಸಕತ್ತಿದ್ದೀನಿ ನೋಡ್ರಿ. ಕಲರ ಪರ್ಫೆಕ್ಟಾಗಿ ಬಂದಾವ. ಈಗ 6ರಿಂದ 7 ನಿಮಿಷ ಆಗೈತಿ ನೋಡ್ರಿ. ಅಷ್ಟು ಎಲ್ಲ ಜಾರಿ ಒಳಗೆ ತೆಗೆದು ತೋರ್ಸಕತ್ತಿದ್ದೀನಿ. ಹಿಂಗೆ ಕಲರ್ ಬಂತಂದ್ರೆ ನಮ್ಮ ಬೋಂಡ ಪರ್ಫೆಕ್ಟಾಗಿ ಬೇದಾವ ಅಂತೇಳಿ ತಿಳ್ಕೊಂಬಿಡೋದ್ರಿ. ಇಷ್ಟು ಮಾಡಿ ತೆಗೆದಿಟ್ಟು ಬಿಡೋದು. ಇದನ್ನು ನಾವು ಚಟ್ನಿ ಜೊತೆ ಸವಿಯೊಳಗೆ ಭಾಳ ಚಲೋ ಹತ್ತೈತ್ರಿ. ಕೊಬ್ಬರಿ ಚಟ್ನಿ, ವಿಶೇಷವಾಗಿ ಕೊಬ್ಬರಿ ಚಟ್ನಿ, ಕೊಬ್ಬರಿ ಚಟ್ನಿ ಮತ್ತು ಇದು ಮೈಸೂರು ಬೋಂಡ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ನಿಮ್ಗೆ ಕೊಬ್ಬರಿ ಚಟ್ನಿ ಬೇಕಪ್ಪ ಅಂತಂದ್ರೆ ನಮ್ಮ ಹಿಂದಿನ ವಿಡಿಯೋ ಒಳಗೆ ಲಿಂಕ್ ಐತಿ. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ದೊಳಗೆ ನಾ ಲಿಂಕ್ ಬಿಡ್ತೀನಿ. ಲಿಂಕ್ ನೋಡ್ಕೇಸಿಂದ ಚಟ್ನಿ ಮಾಡ್ಕೊರಿ. ಹಿಂಗೆ ಬಜ್ಜಿ ಮಾಡಿರಿ, ಮನೆ ಮಂದಿಗೆಲ್ಲ ಮಾಡಿಕೊಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾಯಿರಿ. ಹಿಂಗೆ ಸ್ಕಿಪ್ ಮಾಡಲ್ದ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡ್ರಿ. ನಮಸ್ಕಾರ, ಧನ್ಯವಾದಗಳು.